ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಏನಂದ್ರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವ್ರದೇ ಆದಂತ ಒಂದು ಸಿನಿಮಾ ಮತ್ತೆ ಈಗ ರಿಲೀಸ್ ಆಗ್ತಾ ಇದೆ. ಅದು ಯಾವ ಸಿನಿಮಾ, ಯಾವಾಗ ರಿಲೀಸ್ ಆಗ್ತಾ ಇದೆ ಅಂತ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ. ಇದಕ್ಕಿಂತ ಮುಂಚೆ ಎಕ್ಕ ಸಿನಿಮಾದಿಂದನೂ ಕೂಡ ಒಂದು ಬಿಗ್ ಅಪ್ಡೇಟ್ ಇರುವಂತದ್ದು. ಎಕ್ಕ ಸಿನಿಮಾ ಯಾವ್ದು ಅಂತ ಹೇಳಿದ್ರೆ yuvaraj kumar ಅವರು ನಟನೆಯ ಎರಡನೇ ಸಿನಿಮಾ ಎಕ್ಕ ಆಗಿರುತ್ತೆ. ಸೊ ಈ ಒಂದು ಸಿನಿಮಾದ ಕಡೆಯಿಂದ ಒಂದು ಈಗ ಸಾಂಗ್ ಪ್ರೋಮೋನು ಕೂಡ ರಿಲೀಸ್ ಆಗಿರುವಂತದ್ದು. ಆ ಒಂದು ಸಾಂಗ್ ಪ್ರೋಮೋದಲ್ಲಿ ಈ ಒಂದು ಸಾಂಗ್ ಫುಲ್ ಸಾಂಗ್ ಯಾವಾಗ ರಿಲೀಸ್ ಆಗುತ್ತೆ ಅಂತ ಕೂಡ ಡೇಟ್ ನ ಮೆನ್ಷನ್ ಆಗಿರುವಂತದ್ದು. ನಾನು ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ತೀನಿ. ಹಾಗೆ ಎಕ್ಕ ಸಿನಿಮಾದ ಟೈಟಲ್ ಯಾವ ಒಂದು ಚಿತ್ರದಿಂದ ಪ್ರೇರಣೆ ಪಡೆದಿರುವಂತದ್ದು, ಎಕ್ಕ ಸಿನಿಮಾದ ಹೀರೋಯಿನ್ ಯಾರು, ಶೂಟಿಂಗ್ ಸ್ಪಾಟ್ ಎಲ್ಲೆಲ್ಲಿ ನಡೆದಿದೆ, ಮತ್ತೆ ಬ್ಯಾನರ್ ಶೂಟ್ ಎಲ್ಲಿ ನಡೆದಿದ್ದು, ರಿಲೀಸ್ ಡೇಟ್ ಯಾವಾಗ, ಜಾನರ್ ಯಾವುದು, ಪ್ರೊಡಕ್ಷನ್ ಯಾರ್ಯಾರು ಮಾಡಿರೋದು. ಅಂದ್ರೆ ಈ ಒಂದು ಪ್ರೊಡಕ್ಷನ್ ಅಂತ ಹೇಳಿದ್ರೆ ಈ ಒಂದು ಸಿನಿಮಾಗೆ ಮೂರು ಸಂಸ್ಥೆಗಳು ಪ್ರೊಡಕ್ಷನ್ ಮಾಡಿರುವಂತದ್ದು, ಅಂದ್ರೆ ಮೂರು ಸಂಸ್ಥೆಗಳು ಪ್ರೊಡ್ಯೂಸ್ ಮಾಡಿರುವಂತದ್ದು. ಅದು ಯಾವ ಯಾವ ಸಂಸ್ಥೆಗಳು, ಹಾಗೆ ಮೈನ್ ಕ್ಯಾರೆಕ್ಟರ್ಸ್ ಗಳಲ್ಲಿ ಯಾವ ಒಬ್ಬ ಆಕ್ಟರ್ಸ್ ಗಳು ಪ್ಲೇ ಮಾಡ್ತಾ ಇದ್ದಾರೆ, ಇದರಲ್ಲಿ ಅನೇಕ ಘಟಾನುಘಟಿ ಆಕ್ಟರ್ಸ್ ಗಳು ಕೂಡ ಪ್ಲೇ ಮಾಡ್ತಾ ಇರುವಂತದ್ದು, ಅದು ಯಾರ್ಯಾರು, ಹಾಗೆ ಈ ಒಂದು ಸಿನಿಮಾ ಎಷ್ಟು ಪರ್ಸೆಂಟ್ ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಮತ್ತೆ ಈ ಒಂದು ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ಮ್ಯೂಸಿಕ್ ಡೈರೆಕ್ಟರ್ ಆಗಿ ಯಾರು ವರ್ಕ್ ಮಾಡಿದ್ರೆ ಅಂತ ಕಂಪ್ಲೀಟ್ ಮಾಹಿತಿನ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡ್ದು ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು, ಫೇಸ್ಬುಕ್ ಅಲ್ಲಿ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡ್ದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಬರ್ತ್ಡೇಯ ಪ್ರಯುಕ್ತವಾಗಿ 2002ರಲ್ಲಿ ರಿಲೀಸ್ ಆಗಿರುವಂತಹ, ಅಂದ್ರೆ ಪೂರಿ ಜಗನ್ನಾಥ್ ಅವರು ಡೈರೆಕ್ಷನ್ ಅಲ್ಲಿ ಬಂದಂತ ಸಿನಿಮಾ ಅಪ್ಪು ಇದೀಗ ಮತ್ತೆ ರೀ ರಿಲೀಸ್ ಆಗ್ತಿರುವಂತದ್ದು. ಈ ಒಂದು ಚಿತ್ರದಲ್ಲಿ ರಕ್ಷಿತಾ ಹಾಗೂ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರು ಕೂಡ ಆಕ್ಟ್ ಮಾಡಿರುವಂತದ್ದು. ಅಪ್ಪು ಸಿನಿಮಾ ಈಗ ಮಾರ್ಚ್ 14ನೇ ತಾರೀಕು, ಅಂದ್ರೆ ಮಾರ್ಚ್ 14 ಈ ಒಂದು ಸಿನಿಮಾ ಈಗ ರೀ ರಿಲೀಸ್ ಆಗ್ತಿರುವಂತದ್ದು. ಎಕ್ಕ ಸಿನಿಮಾಗೆ ಬಂದ್ರೆ ಅದು ಎಕ್ಕ ಸಿನಿಮಾ ನಮ್ಮ yuvaraj kumar ಅವರ ನಟನೆಯ ಸಿನಿಮಾ ಇದಾಗಿರುತ್ತೆ. ಈ ಒಂದು ಸಿನಿಮಾದ ಟೈಟಲ್ಲೇ ಒಂಥರ ವಿಶೇಷ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಅಪ್ಪು ನಟನೆಯ ಜಾಕಿ ಸಿನಿಮಾದಿಂದ ಈ ಒಂದು ಟೈಟಲ್ ನ ತಗೊಂಡಿರುವಂತದ್ದು. ಅಪ್ಪು ಸಿನಿಮಾದಲ್ಲಿ ಒಂದು ಸಾಂಗ್ ಬರುತ್ತಲ್ಲ, ಜಾಕಿ ಸಿನಿಮಾದಲ್ಲಿ ಒಂದು ಸಾಂಗ್ ಬರುತ್ತೆ ಎಕ್ಕ ರಾಜ ರಾಣಿ ಅಂತ, ಅದರಲ್ಲಿ ಎಕ್ಕ ಅನ್ನುವಂತ ವರ್ಡ್ ನ ಇಲ್ಲಿ ಟೈಟಲ್ ನಾಗಿ ಬಳಸಿರುವಂತದ್ದು ಒಂದು ವಿಶೇಷ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇನ್ನ ಈ ಹೀರೋಯಿನ್ ಅಪ್ಡೇಟ್ ಗೆ ಬಂದ್ರೆ ಗಾಸಿಪ್ಸ್ ಗಳು ಹರಿದಾಡ್ತಿರುವಂತದ್ದು ಏನಪ್ಪಾ ಅಂದ್ರೆ ಈ ಒಂದು ಚಿತ್ರಕ್ಕೆ ಮತ್ತೆ ಸಪ್ತಮಿ ಗೌಡ ಅವರೇ ಹೀರೋಯಿನ್ ಆಗಿ ಆಕ್ಟ್ ಮಾಡ್ತಾರೆ ಅಂತ. ಆಕ್ಚುಲ್ ಆಗಿ ಇಲ್ಲ, ಸಪ್ತಮಿ ಗೌಡ ಅವರು ಈ ಒಂದು ಸಿನಿಮಾಗೆ ಆಕ್ಟ್ ಮಾಡ್ತಾ ಇಲ್ಲ. ಆಕೆಯನ್ನ ಹೊರತುಪಡಿಸಿ ಸಂಜನಾ ಆನಂದ್ ಹಾಗೂ ಸಂಪದ ಅವರು ಈ ಒಂದು ಮೂವಿಲಿ ಆಕ್ಟ್ ಮಾಡಿರುವಂತದ್ದು ಹೀರೋಯಿನ್ ಆಗಿ. ಇದರ ನಂತರ ಶೂಟಿಂಗ್ ಸ್ಪಾಟ್ಸ್ ಗಳು, ಎಕ್ಕ ಸಿನಿಮಾದ ಶೂಟಿಂಗ್ ಸ್ಪಾಟ್ಸ್ ಗಳು ಬೆಂಗಳೂರು ಹಾಗೂ ಮೈಸೂರಿನಲ್ಲಿ ನಡೆದಿರುವಂತದ್ದು. ಶೂಟಿಂಗ್ ಆಕ್ಚುಲ್ ಆಗಿ ನಡೆದಿರುವಂತದ್ದು ಬೆಂಗಳೂರು ಹಾಗೂ ಮೈಸೂರಿನಲ್ಲಿ ಎರಡೇ ಪ್ಲೇಸ್ ಗಳಲ್ಲಿ ಈ ಒಂದು ಶೂಟಿಂಗ್ ಗಳು ಹೆಚ್ಚಾಗಿ ನಡೆದಿರುವಂತದ್ದು. ಇದಕ್ಕಿಂತ ಮುಂಚೆ ಅಂದ್ರೆ ಈ ಒಂದು ಸಿನಿಮಾ ಮಾಡೋದಕ್ಕಿಂತ ಮುಂಚೆ ಒಂದು ಪ್ರೀ ಶೂಟ್ ಮಾಡೋದಲ್ಲ, ಅಂದ್ರೆ ಲುಕ್ ಬಗ್ಗೆ ಮತ್ತೆ ಇನ್ನಿತರ ಆ ಒಂದು ಟೆರರ್ ಆಗಿ ಒಂದು ಲುಕ್ ತೋರಿಸಿದ್ರು, ಒಂದು ಬ್ಯಾನರ್ ನಲ್ಲಿ ತೋರಿಸಿರುವಂತದ್ದು yuvaraj kumar ಅನ್ನ ಇಲ್ಲಿ ಒಂದು ಫೋಟೋ ಹಾಕಿರ್ತೀನಿ ನೋಡ್ಬೋದು. ಈ ಒಂದು ಶೂಟ್ ನ, ಈ ಒಂದು ಲುಕ್ ಶೂಟ್ ನ ಶಿವಾಜಿನಗರದ ಸುತ್ತಮುತ್ತ ಮಾಡಿರುವಂತದ್ದು. ಅಲ್ಲೇ ಇರುವಂತಹ ಸ್ಪಾಟ್ಸ್ ಗಳಲ್ಲಿ, ಶಿವಾಜಿನಗರದ ಸ್ಪಾಟ್ಸ್ ಗಳಲ್ಲಿ ಈ ಒಂದು ಲುಕ್ ನ ಶೂಟ್ ನಡೆದಿರುವಂತದ್ದು. ಇದರ ನಂತರ ರಿಲೀಸ್ ಡೇಟ್ ಗೆ ಬಂದ್ರೆ ಹೌದು, ಈ ಒಂದು ಚಿತ್ರತಂಡ ಈ ಒಂದು ಸಿನಿಮಾ ಶೂಟಿಂಗ್ ಶುರು ಮಾಡೋದಕ್ಕಿಂತ ಮುಂಚೆನೆ ಒಂದು ರಿಲೀಸ್ ಡೇಟ್ ನ ಬುಕ್ ಮಾಡ್ಕೊಂಡಿದ್ರು.
ಸಿನಿಮಾ ಅಂದ್ರೆ ಜೂನ್ 6ನೇ ತಾರೀಕು ರಿಲೀಸ್ ಮಾಡ್ತೀವಿ ಅಂತ ಕೂಡ ಬುಕ್ ಮಾಡ್ಕೊಂಡಿದ್ರು. ಇದೀಗ ಮತ್ತೆ ಚಿತ್ರದಂಡ ಅದೇ ಅಪ್ಡೇಟ್ ನ ಮುಖಾಂತರ ಬಂದಿರುವಂತದ್ದು, ಜೂನ್ 6ನೇ ತಾರೀಕೆ ಒಂದು ಸಿನಿಮಾನ ನಾವು ರಿಲೀಸ್ ಮಾಡ್ತೀವಿ ಅಂತ ಅದೇ ಒಂದು ಡೇಟ್ ನ ಮೇಲೆ ನಿಂತ್ಕೊಂಡಿರುವಂತದ್ದು. ಆಕ್ಚುಲ್ ಆಗಿ ಈ ಒಂದು ಸಿನಿಮಾದ ಜಾನರ್ ನ ವಿಷಯಕ್ಕೆ ಬಂದ್ರೆ ಒಂದ್ ಸ್ವಲ್ಪ ಥ್ರಿಲ್ಲಿಂಗ್ ಅಂತ ಅನ್ಸುತ್ತೆ. ದೊಡ್ಡ ಮನೆಯ ಫ್ಯಾಮಿಲಿಯಲ್ಲಿ ಇದು ಫಸ್ಟ್ ಟೈಮ್ ಇಷ್ಟು ಟೆರರ್ ಆಗಿ ತೋರಿಸ್ತಿರುವಂತದ್ದು. ಶಿವರಾಜ್ ಕುಮಾರ್ ಬಿಟ್ರೆ ಇದು ಫಸ್ಟ್ ಟೈಮ್ ಇದು ಇಷ್ಟು ಟೆರರ್ ಆಗಿ ತೋರಿಸ್ತಿರುವಂತದ್ದು. ಹೌದು, ಯುವರಾಜ್ ಕುಮಾರ್ ಅವರ ಸಿನಿಮಾದ ಜಾನರ್, ಎಕ್ಕ ಸಿನಿಮಾದ ಜಾನರ್ ಆಕ್ಷನ್ ಹಾಗೂ ಥ್ರಿಲ್ಲರ್ ಆಗಿರುತ್ತೆ. ಮತ್ತೆ ಈ ಒಂದು ಸಿನಿಮಾದ ಪ್ರೊಡಕ್ಷನ್ ವಿಚಾರಕ್ಕೆ ಬಂದ್ರೆ, ಹೌದು, ಈ ಒಂದು ಸಿನಿಮಾಗೆ ಟೋಟಲ್ ಆಗಿ 3 ಸಂಸ್ಥೆಗಳು ನಿರ್ಮಾಣ ಮಾಡ್ತಿರುವಂತದ್ದು. ಆ 3 ಸಂಸ್ಥೆಗಳಲ್ಲಿ ಮೊದಲನೇ ಸಂಸ್ಥೆ, ಮೊದಲನೇ ಪ್ರೊಡಕ್ಷನ್ ಯಾವ್ದು ಅಂದ್ರೆ PRK production, ಹಾಗೆ ಎರಡನೇದು KRG studio, ಮೂರನೇದು ಅಂದ್ರೆ ಲಾಸ್ಟ್ ಜಯಣ್ಣ ಫಿಲಮ್ಸ್ ಅವರು ಈ ಒಂದು ಸಿನಿಮಾಗೆ ಪ್ರೊಡ್ಯೂಸ್ ಮಾಡ್ತಿರುವಂತದ್ದು. ಒಟ್ಟು 3 ಸಂಸ್ಥೆಗಳು ಈ ಒಂದು ಸಿನಿಮಾಗೆ ಪ್ರೊಡಕ್ಷನ್ ಮಾಡ್ತಿರುವಂತದ್ದು. ಮೈನ್ ಕ್ಯಾರೆಕ್ಟರ್ಸ್ ಗಳಲ್ಲಿ ಅತುಲ್ ಕುಲಕರ್ಣಿ ಹಾಗೂ ಡೆಡ್ಲಿ ಆದಿತ್ಯ ಅವರು ಕೂಡ ಪ್ಲೇ ಮಾಡ್ತಿರುವಂತದ್ದು ಒಂದು ಕ್ರೇಜಿ ವಿಷಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬಾ ಜನಕ್ಕೆ ಇಷ್ಟ ಆಗುವಂತ ಕ್ಯಾರೆಕ್ಟರ್ಸ್ ಗಳೇ ಕೊಟ್ಟಿರ್ಬೋದು. ಇದರಲ್ಲಿ ಮೇನ್ಲಿ ಒಂದು ಕುತೂಹಲ ಅನ್ಸೋದೇನಪ್ಪಾ ಅಂದ್ರೆ ಡೆಡ್ಲಿ ಆದಿತ್ಯ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇರುವಂತದ್ದು. ಹಾಗೆ ಈ ಸಿನಿಮಾದ ಶೂಟಿಂಗ್ 50% ಅಷ್ಟು ಮುಗ್ದಿದೆ, ಇನ್ನ 50% ಮಾತ್ರ ಬಾಕಿ ಇದೆ ಅಂತ ಕೂಡ ತಿಳಿಸಿರುವಂತದ್ದು. ಮತ್ತೆ ಶೂಟಿಂಗ್ ಮಾಡ್ತಾನೆ ಒಂದಷ್ಟು ಪ್ರಮೋಷನ್ಸ್ ಗಳು ಮಾಡ್ತಿರುವಂತದ್ದು ಒಂದು ಕ್ರೇಜಿ ವಿಷಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಾಗೆ ಈ ಒಂದು ಸಿನಿಮಾದ ಸಾಂಗ್ ಪ್ರೋಮೋ ಏನು ಈಗ ರಿಲೀಸ್ ಆಗಿತ್ತಲ್ಲ, ಆ ಒಂದು ಸಾಂಗ್ ಯಾವ್ದಪ್ಪ ಅಂದ್ರೆ ಎಕ್ಕ ಮಾರ ಅಂತ. ಆ ಒಂದು ಸಾಂಗ್ ಈಗ ಅಂದ್ರೆ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಬರ್ತ್ಡೇ ಪ್ರಯುಕ್ತವಾಗಿ ಬರ್ತ್ಡೇ ದಿನಾನೇ ಈ ಒಂದು ಸಾಂಗ್ ರಿಲೀಸ್ ಆಗ್ತಿರುವಂತದ್ದು. ಅಂದ್ರೆ ಮಾರ್ಚ್ 17ನೇ ತಾರೀಕು ಈ ಒಂದು ಸಾಂಗ್ ಎಕ್ಕ ಮಾರ ಅನ್ನುವಂತ ಸಾಂಗ್ ರಿಲೀಸ್ ಆಗ್ತಿರುವಂತದ್ದು. ಈ ಒಂದು ಸಾಂಗ್ ಗೆ ಚರಣ್ ರಾಜ್ ಅವರು ಮ್ಯೂಸಿಕ್ ಮಾಡಿರುವಂತದ್ದು. ಇದಿಷ್ಟು ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಹಾಗೂ ಯುವರಾಜ್ ಕುಮಾರ್ ಅವರ ಅಪ್ಡೇಟ್ ಆಗಿರುತ್ತೆ. ದೊಡ್ಡ ಮನೆ ಕಡೆಯಿಂದ ಬಂದಂತ ಅಪ್ಡೇಟ್ಸ್ ಇದಾಗಿರುತ್ತೆ. ಇದೆಲ್ಲ ಗಿಫ್ಟ್ ಅಭಿಮಾನಿ ದೇವರುಗಳಿಗೆ ದೊಡ್ಡ ಮನೆ ಕಡೆಯಿಂದ ಕೊಡದಿರುವಂತ ಗಿಫ್ಟ್ ಇದಾಗಿರುತ್ತೆ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.